ಒಂದು ದಟ್ಟವಾದ ಕಾಡಿನಲ್ಲಿ ರಾಮು ಎಂಬ ರೈತ ವಾಸಿಸುತ್ತಿದ್ದನು. ಅವನಿಗೆ ಪ್ರಾಣಿಗಳ ಮೇಲೆ ಅಪಾರ ಪ್ರೀತಿ. ಅವನ ಮನೆಯಲ್ಲಿ ಒಂದು ಹಸು, ಒಂದು ನಾಯಿ ಮತ್ತು ಒಂದು ಕೋಳಿ ಇದ್ದವು. ರಾಮು ಪ್ರತಿದಿನ ಅವುಗಳನ್ನು ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದನು. ಒಂದು ದಿನ ರಾಮು ಮತ್ತು ಅವನ ಪ್ರಾಣಿಗಳು ದೇವರನ್ನು ಕುರಿತು ಪ್ರಾರ್ಥಿಸಿದರು. "ದೇವರೇ, ನಮ್ಮ ಜೀವನವನ್ನು ಬದಲಾಯಿಸುವ ಶಕ್ತಿಯನ್ನು ನಮಗೆ ಕೊಡಿ" ಎಂದು ರಾಮು ಕೇಳಿದನು. ಮೊದಲಿಗೆ ಹಸು ದೇವರನ್ನು ಕೇಳಿತು, "ದೇವರೇ, ನನಗೆ ಹೆಚ್ಚು ಕಾಲ ಬದುಕುವ ಶಕ್ತಿಯನ್ನು ಕೊಡಿ. ನಾನು ರಾಮುಗೆ ಹೆಚ್ಚು ಹಾಲು ಕೊಡಲು ಬಯಸುತ್ತೇನೆ." ನಂತರ ನಾಯಿ ದೇವರನ್ನು ಕುರಿತು ಕೇಳಿತು, "ದೇವರೇ, ನನಗೆ ಹೆಚ್ಚು ಶಕ್ತಿಯನ್ನು ಕೊಡಿ. ನಾನು ರಾಮುವಿನ ಮನೆಯನ್ನು ಹೆಚ್ಚು ಚೆನ್ನಾಗಿ ಕಾಯಲು ಬಯಸುತ್ತೇನೆ." ಕೊನೆಯಲ್ಲಿ ಕೋಳಿ ದೇವರನ್ನು ಕೇಳಿತು, "ನನಗೆ ಕಡಿಮೆ ಸಮಯದಲ್ಲಿ ಹೆಚ್ಚು ಮೊಟ್ಟೆಗಳನ್ನು ಇಡುವ ಶಕ್ತಿಯನ್ನು ಕೊಡಿ. ನಾನು ರಾಮುವಿನಿಗೆ ಹೆಚ್ಚು ಆಹಾರವನ್ನು ಒದಗಿಸಲು ಬಯಸುತ್ತೇನೆ." ದೇವರು ಅವರ ಪ್ರಾರ್ಥನೆಗಳನ್ನು ಕೇಳಿ ನಕ್ಕನು. "ನಿಮ್ಮ ಆಸೆಯನ್ನು ನಾನು ಈಡೇರಿಸುತ್ತೇನೆ" ಎಂದು ದೇವರು ಹೇಳಿದನು. ಹಸುವಿನ ಆಯಸ್ಸು ಎರಡು ಪಟ್ಟಾಯಿತು. ನಾಯಿಯು ಹೆಚ್ಚು ಶಕ್ತಿ ಪಡೆಯಿತು ಮತ್ತು ಕೋಳಿಯು ವೇಗವಾಗಿ ಮೊಟ್ಟೆಯನ್ನು ಇಡಲು ಪ್ರಾರಂಭಿಸಿತು. ಕೆಲವು ದಿನಗಳ ನಂತರ ರಾಮು ಗಮನಿಸಿದನು. ಹಸು ತುಂಬಾ ವಯಸ್ಸಾದಂತೆ ಕಾಣುತ್ತಿತ್ತು. ನಾಯಿಯು ತುಂಬಾ ಆಕ್ರಮಣಕಾರಿಯಾಗಿ ವರ್ತಿಸುತ್ತಿತ್ತು ಮತ್ತೆ ಕೋಳಿಯು ತುಂಬಾ ಬಳಲಿದಂತೆ ಕಾಣುತ್ತಿತ್ತು. ರಾಮು ದೇವರಿಗೆ ಮತ್ತೆ ಪ್ರಾರ್ಥಿಸಿದನು. "ದೇವರೇ, ನನ್ನ ಪ್ರಾಣಿಗಳ ಜೀವನವನ್ನು ಮೊದಲಿನಂತೆ ಮಾಡಿ. ಅವರ ಹೆಚ್ಚಿದ ಆಯುಷ್ಯ ಮತ್ತು ಶಕ್ತಿಯಿಂದ ಅವರು ಸಂತೋಷವಾಗಿಲ್ಲ." ದೇವರು ನಕ್ಕು, "ನಿಮ್ಮ ಪ್ರಾಣಿಗಳ ಜೀವನವನ್ನು ಮೊದಲಿನಂತೆ ಮಾಡುತ್ತೇನೆ. ಆದರೆ ನೆನಪಿಡಿ, ಪ್ರತಿಯೊಂದಕ್ಕೂ ಒಂದು ಮಿತಿ ಇರುತ್ತದೆ. ಹೆಚ್ಚು ಆಸೆ ಪಡುವುದು ಒಳ್ಳೆಯದಲ್ಲ." ದೇವರು ಪ್ರಾಣಿಗಳ ಜೀವನವನ್ನು ಮೊದಲಿನಂತೆ ಮಾಡಿದನು. ಹಸುವು ಮತ್ತೆ ಯೌವನದಿಂದ ಕೂಡಿತು. ನಾಯಿಯು ಶಾಂತವಾಯಿತು ಮತ್ತೆ ಕೋಳಿಯು ಸಾಮಾನ್ಯ ವೇಗದಲ್ಲಿ ಮೊಟ್ಟೆಯನ್ನು ಇಡಲು ಪ್ರಾರಂಭಿಸಿತು.